ನಮಸ್ಕಾರ ನನ್ನ ಅಕ್ಕ ತಂಗಿಯರೇ, Bhaktis Kitchenಗೆ ಸ್ವಾಗತ. ಈ ದಿವಸ ಬದ್ನಿಕಾಯಿ ಹೋಳ್ಗಾಯಿ ಪಲ್ಯ ಮಾಡೋದು ಹೆಂಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದು ಇದು ಒಂಥರ ಡಿಫ್ರೆಂಟ್ ಐತ್ರಿ ಪಲ್ಯ, ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ತಾ ಇರ್ರಿ. ಬದ್ನಿಕಾಯಿ ಪಲ್ಯದಾಗೂ ನಾನಾ ನಮೂನೆ ಮಾಡ್ಬೋದು ರೀ. ಬದ್ನಿಕಾಯಿ ಎಣ್ಗಾಯಿ ಮಾಡ್ತಾರೆ ನೋಡಿರಿ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು ಒಂದು ಅರ್ಧ ಬಟ್ಲ ಕೊಬ್ಬರಿ ರೀ, ಮತ್ತೊಂದು ಐದಾರು ಮೆಣಸಿನ್ಕಾಯಿ, ಎರಡು ಬೆಳ್ಳುಳ್ಳಿ, ಒಂದು ಕಾಲು ಚಮಚ ಜೀರಿಗೆ, ಎರಡು ಏಲಕ್ಕಿ, ಒಂದು ಕಾಲು ಇಂಚ್ ಹಸಿ ಶುಂಠಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳು. ಇದನ್ನೆಲ್ಲ ರೀ ಈಗ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ ರೀ. ತರಿ ತರಿಯಾಗಿ ರುಬ್ಕೋಬೇಕ್ರಿ ಈ ರೀತಿ. ಮತ್ತು ಒಗ್ಗರಣೆಗೆ ರೀ ಒಂದೆರಡು ಟೊಮಟೊ, ಎರಡು ನೀರುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು ತಗೊಂಡೇನಿ ರೀ. ಮತ್ತು ಬದ್ನಿಕಾಯಿನ ಸಣ್ಣ ಹೋಳಾಗಿ ಹೆಚ್ಕೊಂಡು ಉಪ್ಪು ನೀರಿನಾಗ ಹೆಚ್ಚಿ ಹಾಕ್ಬೇಕ್ರಿ. ಇಲ್ಲಾಂದ್ರೆ ಬದ್ನಿಕಾಯಿ ಕಪ್ಪಾಗ್ಬಿಡ್ತೈತೆ ರೀ. ಹಂಗೆ ಹೆಚ್ಚಿಟ್ರೆ ಉಪ್ಪು ನೀರಾಗ ಹಾಕ್ಬೇಕು. ಮತ್ತು ಒಂದು ಪಾತ್ರೆ ತಗೊಂಡು ಒಂದು ಎರಡು ಸ್ಪೂನು ಎಣ್ಣೆ ಹಾಕೇನಿ ರೀ. ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ ಹಾಕಿ ಸ್ವಲ್ಪ ಕರಿಬೇವು ಹಾಕ್ತೇನೆ ರೀ. ಈಗ ಕರಿಬೇವು ಚಟಪಟ ಅಂದಮೇಲೆ ರೀ ಎರಡು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದ ಹಾಕಿ ಕೈ ಆಡಿಸ್ತೇನೆ ರೀ. ನೀರುಳ್ಳಿ ಕೆಂಪಾಗಂಗೆ ಕೈ ಆಡಿಸ್ಬೇಕ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ತಾ ಇರ್ರಿ. ಲಾಸ್ಟಿಗೆ ನಾನು ಕೆಲವೊಂದಿಷ್ಟು ಐಟಮು ಗೊತ್ತಿಲ್ಲದು ಹಾಕ್ತೇನೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕೋದ್ರಿಂದ ನೀರುಳ್ಳಿ ಜಲ್ದಿ ಕೆಂಪಾಕತಿ. ಮತ್ತು ಈಗ ಎರಡು ಟೊಮಟೊ ಹಣ್ಣು ಹಾಕ್ರಿ. ಅದು ಹಣ್ಣಂಗೆ ಬೇಯ್ಬೇಕ್ರಿ ಟೊಮಟೊ ಹಣ್ಣನ್ನು. ಈಗ ತೊಳೆದು ಇಟ್ಕೊಂಡಂಥ ಬದ್ನಿಕಾಯಿ ಹೋಳನ್ನು ಹಾಕಿ ಕೈ ಆಡಿಸ್ಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಕೆಳಗಿಂದ ಮೇಲೆ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಆಗಿ ಸ್ವಲ್ಪ ಒಂದೆರಡು ನಿಮಿಷ ಬೇಯ್ಬೇಕ್ರಿ ಅದು. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಬದ್ನಿಕಾಯಿನ ಕೈ ಆಡಿಸ್ತೇನೆ ರೀ. ತಳ ಹಿಡಿಲಾರ್ದಂಗೆ ಕೈ ಆಡ್ಸ್ಕೊಂತಾನೆ ಇರ್ಬೇಕ್ರಿ. ಮತ್ತು ಈಗ ರುಬ್ಬಿಟ್ಕೊಂಥದ್ದು ತರಿ ತರಿ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊತಾನೆ ರೀ. ಪಲ್ಯಕ್ಕೆ ಯಾವಾಗಲೂ ಸಣ್ಣ ಭಾಳ ರುಬ್ಕ್ಯಬಾರ್ದು ರೀ, ತರಿ ತರಿನ ರುಬ್ಕ್ಯಬೇಕು. ಇದರಿಂದ ಪಲ್ಯ ಒಂಥರ ಡಿಫ್ರೆಂಟಾಗಿ ರುಚಿ ಕೊಡ್ತೈತಿ. ತೀರಾ ಮಂದಗಾದ್ರೆ ಅದು ಸರಿ ಆಗೋದಿಲ್ಲ ರೀ. ಈ ರೀತಿ ತರಿ ತರಿಯಾಗಿ ಇರಬೇಕು. ಮತ್ತು ಇದಕ್ಕೊಂದು ಅರ್ಧ ಲೋಟ ನೀರು ಹಾಕ್ತೇನೆ ರೀ. ಹಾಕಿ ಚೆನ್ನಾಗಿ ಕುದ್ಸಾಕ ಬಿಡ್ಬೇಕ್ರಿ ಇದು ಒಂದು ಐದು ನಿಮಿಷ.
ಇದು ಕುದ್ಮೇಲೆ ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಹಾಕ್ತೇನೆ ರೀ. ನಾನು ರುಬ್ಕೊಳ್ಳೋದ್ರಾಗ ಜಾಸ್ತಿ ಮಸಾಲೆ ಐಟಮ್ ಏನು ಹಾಕ್ಯಂಡಲ್ಲ ರೀ, ಬರೀ ಎರಡು ಏಲಕ್ಕಿ ಕಾಯಿ ಅಷ್ಟೇ ಹಾಕ್ಯಂಡನಿ. ಹಾಗಾಗಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕೇನಿ. ಈಗ ಮತ್ತು ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಬಿಡ್ತೇನೆ ರೀ. ಟಮಾಟನ ಹಾಕೇನಿ. ಹುಣ್ಸೆಹಣ್ಣು ರಸ ಹಾಕೋದ್ರಿಂದ ಹುಳಿ ರುಚಿ ಇನ್ನೂ ಜಾಸ್ತಿ ಕೊಡ್ತೈತೆ ರೀ. ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕೇನಿ ರೀ. ಬೆಲ್ಲ ಹಾಕೋದ್ರಿಂದ ಪಲ್ಯಗೆ ಅದಕ್ಕೊಂದು ರುಚಿನ ಬೇರೆ ಕೊಡ್ತೈತೆ ರೀ. ಈ ಮತ್ತು ಇದೊಂದು ಸಪ್ಪೆ ಗುರಾಳ್ ಪುಡಿ ರೀ. ಈ ಗುರಾಳ್ ಪುಡಿ ಹಾಕಿದ್ರೂ ಪಲ್ಯಕ್ಕೆ ತುಂಬ ಟೇಸ್ಟ್ ಕೊಡ್ತೈತೆ ರೀ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕು ರೀ. ಹಣ್ಣಂಗೆ ಕುದ್ಮೇಲೆ ನೋಡಿರಿ, ಬದ್ನೆಕಾಯಿ ಹೋಳ್ಗಾಯಿ ಪಲ್ಯ ರೆಡಿ ಆಯ್ತು. ಇಷ್ಟ ಆದ್ರೆ ನೀವು ಮನೆ ಟ್ರೈ ಮಾಡಿರಿ, ಶೇರ್ ಮಾಡಿರಿ.
ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಮರೀದೆ ಬೆಲ್ ಐಕಾನ್ ಟಚ್ ಮಾಡಿರಿ. ಧನ್ಯವಾದಗಳು.